ಬೈಕ್ ಲೈವ್ ಯಾಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಹಸುಗಳನ್ನು ಇವತ್ತು ನಾನು ಮಧ್ಯಾಹ್ನ ಇವತ್ತು ಹಸುಗಳು ಬಂದಿದ್ದು ಅಂತ ಹೇಳಿದ್ವಿ. ಬಂದಿದ್ದು ಒಂದು ಲೋಡ್ ಬಂತು, ಒಂದು ಲೋಡು ನಾನು ಕಳಿಸಿದ್ದೀನಿ ಅವರಿಗೆ. ಬಂದಿರೋರು ಹಸುಗಳನ್ನು ತಾವು ನಾವು ಎಲ್ಲಿ ಕಳಿಸಿದ್ದೀವಿ ಹಸುಗಳು, ಗಾಡಿ ನಂಬರೆಲ್ಲ ಕಳಿಸಿದ್ದೀನಿ. ಹಸುಗಳನ್ನು ಇಳಿಸ್ಕೊಳ್ಳೋಕೆ ಪ್ರಯತ್ನ ಪಡಿ. ಬಹಳ ಜನ ಹಸುಗಳು ಕೇಳ್ತಾ ಇರೋದ್ರಿಂದ ಯಾರಿಗಾಕೈತೆ ಅವರಿಗಷ್ಟೇ ಕೊಡ್ಲಿಕ್ಕೆ ಪ್ರಯತ್ನ ಪಡ್ತಾಯಿದ್ದೀವಿ. ಮುಂದಿದೆಯಲ್ಲ ಈಗ ನೆಕ್ಸ್ಟು ನೀವು ಬರೋರಿಗೆ ನೆಕ್ಸ್ಟ್ ಲೋಡು ನಿಮಗೆ ಯಾರ್ಯಾರಿಗಿದೆ ಅಂತೇಳಿ ನಿಮ್ಮ ಏರಿಯಾಕ್ಕೆ ಬಂದುಬಿಡುತ್ತೆ. ಆದರೆ ಒಂದೇನು ಗೊತ್ತಾ ಸ್ನೇಹಿತರೆ, ಅಲ್ಲಿ ಹಸುಗಳು ನಾವು ನೀವು ಒಂದೇ ಸಲ ತೊಗೊಂಡೋಗಿದ್ದೀರಾ, ನಮಗೆ ಟ್ರೀಟ್ಮೆಂಟ್ ಮಾಡಲಿಕ್ಕೂ ನೀವು ಅನುಕೂಲ ಕೊಟ್ಟಿಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡಿ ಅಂತ ಹೇಳಿದ್ರೆ, ನಾನು ನಿಮ್ಮಲ್ಲಿ ಹಸು ಹೇಳಿದ ತಕ್ಷಣ ನಾನೆಲ್ಲ ಮಾಹಿತಿ ಕೊಡ್ತಾ ಹೋಗ್ತೀನಿ. ನೀವು ಆ ಆ ರೀತಿಯಾಗಿ ನೀವು ಹಸುಗಳನ್ನು ಸಾಕ್ಲಿಕ್ಕೆ ಶುರು ಮಾಡಿ. ನೀವು ಹೋದಾಗ ಫಸ್ಟು ಏನು ಮಾಡಬೇಕು, ಹಸುಗಳನ್ನು ನಿಮ್ಮಲ್ಲಿ ಹಸು ಇಳಿದ ತಕ್ಷಣ ಏನು ಮಾಡಿ, ಮೊದಲನೇದಾಗಿ ಒಂದು ಎರಡು ಮೂರು ಗಂಟೆ ಇಳಿದ ಮೇಲೆ ಏನು ಕೊಡೋಕೆ ಹೋಗಬೇಡಿ. ದಯವಿಟ್ಟು ಏನು ಯಾವುದೇ ರೀತಿಯಾದ ಒಂದು ಮೇವು ಕೊಡೋಕೆ ಹೋಗಬೇಡಿ. ಒಂದು ನಿಮಿಷ ನಾನು ಬರ್ತೀನಿ. ನೀವು ಬಂದು ಏನು ಮಾಡಿ ಅಂದರೆ ಯಾವುದೇ ರೀತಿಯಾದ ಏನೋ ಒಂದು ಕೊಡೋಕೆ ಹೋಗಬೇಡಿ. ಎಷ್ಟೊತ್ತು, ಎರಡರಿಂದ ಮೂರು ಗಂಟೆ. ಅದಕ್ಕೆ ಸುಧಾರಿಸ್ಕೊಳ್ಳಿಕ್ಕೆ ಟೈಮ್ ಬೇಕಾಗುತ್ತೆ. ನೀರು ಕೊಡೋಕೆ ಹೋಗಬೇಡಿ. ಒಂದು ಹೋದ ತಕ್ಷಣ ಹಸು ಬಂದ ತಕ್ಷಣ ಯಾವುದೇ ಕಾರಣಕ್ಕೂ ನೀರು ಕೊಡೋಕೆ ಹೋಗಬೇಡಿ. ನೀರು ಕೊಟ್ಟು ನೀವು ಅದ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ನೀರು ಕೊಟ್ಟಾಗ ಆ ಹಸುಗಳಲ್ಲಿ ಕೆಲವೊಂದು ಸಮಸ್ಯೆಗಳು ಆಗ್ತವೆ. ಎರಡರಿಂದ ಮೂರು ಗಂಟೆ ಯಾವುದೇ ಕಾರಣಕ್ಕೂ ನೀವು ಮೇವನ್ನು ಮೇವು ಅಥವಾ ನೀರನ್ನು ಕೊಡೋಕೆ ಹೋಗಬೇಡಿ. ಮತ್ತು ಮುಂದೆ ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ, ಮೆಡಿಸಿನ್ಸ್ಗಳು ನಿಮಗೆಲ್ಲರಿಗೊಂದು ಸ್ಲಿಪ್ ಮಾಡಿ ಕಳಿಸಿದ್ದೀನಿ. ಮೆಡಿಸಿನ್ಗಳು ಯಾವ ರೀತಿ ಯೂಸ್ ಮಾಡಬೇಕು ಅಂತ ಒನ್ ಟು ಟೂ ಡೇಸಲ್ಲಿ ನಿಮಗೆಲ್ಲರೂ ಇದೆಯಲ್ಲ. Welcome to state, remember God your privacy and update your community. ನೀವೇನಂದ್ರೆ ಸಣ್ಣ ಪುಟ್ಟದಿಂದನೂ ನಿಮಗೆ ಸಮಸ್ಯೆ ಬರಲ್ಲ. ಯಾಕಂದರೆ ಹಲೋ ಜಕ್ಕೋರೆ ನಮಸ್ಕಾರ. ಏನಂದರೆ ನೀವು ಅಲ್ಲಿ ಯಾವ ಹತ್ತಿ ಹಸು ಇಳಿಸ್ಕೊಳ್ತೀರಾ, ಅದಕ್ಕೆ ಇಳಿಸ್ಕೊಂಡ ತಕ್ಷಣ ಏನು ಮಾಡಿ ಅಂದರೆ, ಇವತ್ತು ನೈಟ್ ಫುಲ್ ನಾವು ಲೈವಲ್ಲಿ ಇರ್ತೀನಿ ನಿಮ್ಮ ಜೊತೆಗೆ. ಎನಿ ಟೈಮ್ ನೀವು ನಿಮ್ಗೆ ಎಷ್ಟೊತ್ತಿಗೆ ಕಾಲ್ ಮಾಡ್ಬೋದು. ಹಸುಗಳು ತೊಗೊಂಡೋದ್ರು ಮಾತ್ರ ಕಾಲ್ ಮಾಡಿ, ಬೇರೆಯವರು ಇವತ್ತು ದಯವಿಟ್ಟು ಫೋನ್ ಮಾಡೋಕೆ ಹೋಗಬೇಡಿ. ಯಾಕಂದರೆ ಅವರು ಹಸುಗಳು ಇಳಿತದಾವೆ. ಸೊ ಅವರು ಅವ್ರಿಗೆ ಏನು ಬೇಕು ನಾವು ಅದನ್ನು ಅನುಕೂಲ ಮಾಡಲಿಕ್ಕೆ ಪ್ರಯತ್ನ ಪಡೋಣ. ಸ್ನೇಹಿತರೆ, ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ, ಹಸುಗಳನ್ನು ನಾವು ನಮ್ಮ ಒಂದು ಜವಾಬ್ದಾರಿಯಿಂದ ನಿಮಗೆ ಕೊಡುವಂಥ ಪ್ರಯತ್ನ ನಾವು ಮಾಡಿದ್ದೀವಿ. ಇನ್ನು ಮುಂದೆ ಏನಾಗುತ್ತೆ ಅಂತ ಹೇಳಿದ್ರೆ, ತಾವು ಅದನ್ನು ಜೋಪಾನ ಮಾಡ್ಕೊಳ್ಳೋದು ನಿಮ್ಮ ಇದಕ್ಕಿರುತ್ತೆ. ಸೊ ಒಂದು ಬ್ರೀಡ್ ಅಂದ ತಕ್ಷಣ ನೋಡಿ, ಬ್ರೀಡಲ್ಲಿ ಬಹಳಷ್ಟು ಇದಿದ್ದಾವೆ. ಬ್ರೀಡು ಬಹಳ ಮುಖ್ಯವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಡೈರಿ ಫಾರ್ಮಲ್ಲಿ ಸಕ್ಸಸ್ಫುಲ್ ಮಾಡಲಿಕ್ಕೆ ಒಂದು ಬಹಳ ಅನುಕೂಲ ಆಗುತ್ತೆ. ಹೆಂಗೆ ಏನಿದ್ದೀರಾ ಸರ್? ಹಾಂ, ರಿಯಾಜ್ ಅವರೇ ನಮಸ್ಕಾರ. ನೀವು ಭಾಳ ದಿನ ನೋಡ್ತಿದ್ದೀರಾ. ಇವತ್ತು ನಾವು ಸ್ವಲ್ಪ ಬೇಗ ಬಂದಿದ್ದೀವಿ, ಯಾಕಂತ ಹೇಳಿದ್ರೆ ಇವತ್ತು ಹಸುಗಳು ಇಳಿದಿದ್ದಾವೆ. ಇವತ್ತು ಒಂದು ಲಂಪಿ ಕಡೆಯಿಂದ ಅಲ್ಲಿ ಏನಾಗಿದೆ ಅಂದರೆ, ಬಾರ್ಡ್ರಲ್ಲಿ ಹಸುಗಳನ್ನು ಕೊಡೋದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಸೊ ಅದಕ್ಕೋಸ್ಕರ ಅಲ್ಲಿಂದ ಏನೇನೋ ಮಾಡಿ ಅಲ್ಲಿ ಸಾಹೇಬ್ರಿಗೆ ಮಾತಾಡಿ ಅವ್ರಿಗೆ ಕಳಿಸುವಂಥ ವೇಸ್ಟ್ ಮಾಡಿದ್ದೀನಿ. ಸೊ ಇವತ್ತು ನಾವು ಒಂದು ಹಸು ಇಳಿದ ತಕ್ಷಣ ಏನು ಮಾಡಬೇಕು ಅಂತ ನೋಡಿ, ಎಕ್ಸ್ಪೀರಿಯನ್ಸ್ ಹೋಲ್ಡ್ರೆ ಇರೋದೆಲ್ಲ ನಮ್ಮ ಜೊತೆಗೆ.
ಸಲಾಮ್ ಅಸ್ಸಲಾಂ ಜಕ್ಕೋರೆ. ಏನು ಹಸು ಇಳಿದ ತಕ್ಷಣ ಮೊದಲನೇದಾಗಿ ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ಒಂದು ಅಥವಾ ಎರಡು ಎರಡರಿಂದ ಮೂರು ಗಂಟೆ ಏನು ಕೊಡೋಕೆ ಹೋಗಬೇಡಿ. ಹಸುಗಳನ್ನು ವಿಶ್ರಾಂತಿ ಮಾಡಲಿಕ್ಕೆ ಟೈಮ್ ಕೊಡಿ. ಮೇವು ಕೊಡಬೇಡಿ, ಹಿಂಡಿ ಕೊಡಬೇಡಿ, ಯಾವುದೇ ರೀತಿ ಕೊಡಬೇಡಿ. ಹಸುಗಳಿಗೆ ವಿಶ್ರಾಂತಿ ಮಾಡಿ ನೀರಂತೂ ಯಾವುದೇ ಕಾರಣ ಕೊಡೋಕೆ ಹೋಗಬೇಡಿ. ನೀರು ಕನಿಷ್ಠ ಪಕ್ಷ ಎರಡರಿಂದ ಮೂರು ಗಂಟೆ ನೀರನ್ನು ಆಯಾಸ ಆಗಿರೋ ಹಸುಗಳಿಗೆ ಯಾವುದೇ ಕಾರಣಕ್ಕೂ ಕೊಡೋಕೆ ಹೋಗಬೇಡಿ. ಸೊ ಆವಾಗ ಕೊಟ್ಟಾಗ ಅಂತ ಹೇಳಿದ್ರೆ ನಮ್ಗೆ ಏನಾಗುತ್ತೆ ಅಂದರೆ, ಮೊದಲನೇದಾಗಿ ಏನು ನಮ್ಮ ಹಸುಗಳು ಏನು ಸುಸ್ತಾಗಿರ್ತವೆ ಅದಕ್ಕೆ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಬರಲ್ಲ. ಮೊದಲು ಹೋದ ತಕ್ಷಣ ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ಹೇಳಿದ್ದೀನಿ ಎಲ್ಲೇ ಹೋಗಿರಲಿ ಮೊದಲನೇದಾಗಿ ತಾವು ಒಂದು ಹೊಟ್ಟೆ ಹುಳದ್ದು ಕೊಡಿ. ಹೊಟ್ಟೆ ಹುಳದ್ದು ನಾವು ಕೊಟ್ಟಿರ್ತೀವಿ, ನಾವು ಇಲ್ಲಿಂದನೇ ಹಾಕಿ ಕಳಿಸ್ತಿದ್ವಿ, ಅದು ಹೊಟ್ಟೆ ಆಲ್ಮೋಸ್ಟ್ ಕ್ಲೀನಾಗಿರುತ್ತೆ. ನೀವೇನು ಹೊಟ್ಟೆ ಹುಳದ್ದು ಹಾಕೋದು ಬೇಡ. ಈಗ ಮೊದಲನೇದಾಗಿ ನೀವು ಮಾಡಬೇಕಾಗಿರೋದು ಏನಪ್ಪ, ಎರಡರಿಂದ ಮೂರು ಗಂಟೆ ಯಾವುದೇ ಕಾರಣಕ್ಕೂ ಮನೆಯ ನಳಿಗಳು ಕಟ್ಟಬೇಕು ಸರ್, ಎರಡು ಮನೇನ ನಾಲ್ಕು ಕಡೆ ಕಟ್ಟಬೇಕು ಸರ್. ಏನಂತ ಗೊತ್ತಾಗ್ತಾ ಇಲ್ಲ, ಸರಿಯಾಗಿ ಕಳಿಸಿ ಇದು ಕಾಮೆಂಟು. ಅಲ್ಲಿ ಏನಾಗುತ್ತೆ ಅಂದರೆ, ಮುಂದೆ ನೀವು ಅಲ್ಲಿ ಹಸುಗಳು ಇಳಿದ ತಕ್ಷಣ ಅದಕ್ಕೆ ಮಾಡಬೇಕಾದ್ರೆ ಎರಡರಿಂದ ಮೂರು ಗಂಟೆ. ಇವತ್ತು ನಾನು ನಿಮ್ಮ ಯೂಟ್ಯೂಬ್ ವಾಟ್ಸಪ್ ಜೊತೆಗೆ ಯಾವತ್ತೂ ನಿಮ್ಮ ನೈಟ್ ಫುಲ್ ನಿಮ್ಮ ಜೊತೆಗೆ ಇರ್ತೀನಿ. ಆ ಹಸು ನಿಮ್ಮ ಮತ್ತೆ ಏನು ಕಳಿಸಿದ ಹಸುಗಳು ಕ್ವಾಲಿಟಿಯಾಗಿ ನಿಮ್ಮಲ್ಲಿ ಇರೋ ತನಕನೂ ಹಸುಗಳ ಜೊತೆಗೆ ನಾವು ಇವತ್ತಿರ್ತೀವಿ. ಹೊಸದಾಗಿ ಬರೋರು ಇವತ್ತು ದಯವಿಟ್ಟು ಫೋನ್ ಮಾಡೋಕೆ ಹೋಗ್ಬೇಡಿ, ಯಾಕಂದರೆ ಹಸು ಇಳಿಸ್ಕೊಂಡವರು ಎರಡು ಲೋಡು, ಒಂಬತ್ತು ಒಂಬತ್ತು ಹದಿನೆಂಟು ಹಸುಗಳು ಹೋಗ್ತಾ ಇದ್ದಾವೆ. ಒಂದು ಲೋಡ್ ಆಲ್ರೆಡಿ ಕಳ್ಸ್ಕೊಟ್ಟಿದ್ದೀನಿ, ಒಂದು ಲೋಡು ಈಗ ಬರ್ತಾಯಿದೆ, ಅದನ್ನು ಅಲ್ಲಿಲ್ಲಿಗೆ ಕಳ್ಸ್ಕೊಡ್ತೀನಿ, ಎಲ್ಲ ಎಲ್ಲಿ ಬೇಕಲ್ಲಿ ಕಳ್ಸ್ಕೊಡ್ತೀನಿ. ಕ್ವಾಲಿಟಿ ಬ್ರೀಡನ್ನು ಭಾಳ ಜನ ಕೇಳ್ತಿದ್ದಾರೆ. ಅವರು ಬಹಳಷ್ಟು ಜನ ಹಸುಗಳು ಯಾವ ರೀತಿ ತೊಗೋಬೇಕು ಅನ್ನೋದನ್ನು ಅವರು, ನಾವು ಒಂದು ನಮ್ಮ ಹಸು ಕೊಟ್ಟ ಮೇಲೆ ಎಲ್ಲರೂ ಹೇಳ್ತಾರೆ, ಸರ್ ಈ ರೀತಿ ಬ್ರೀಡ್ ಬೇಕಿತ್ತು ನಮಗೆ, ನಮಗೆ ಆಯ್ಕೆ ಮಾಡಲಿಕ್ಕಾಗಿಲ್ಲ ಅಂತ. ನಿಮಗೋಸ್ಕರ ನಾವು ಇರೋದು. ನೋಡಿ, ಲೈಕ್ ಮಾಡ್ತಾ ಇಲ್ಲ, ಎಷ್ಟು ಜನ ಲೈವಲ್ಲಿದ್ದಾರೆ, ಲೈಕ್ ಕೊಡಿರಿ. ಯಾರೂ ಲೈಕ್ ಮಾಡ್ತಾ ಇಲ್ಲ, ಯಾಕೆ ಇಷ್ಟ ಆಗ್ತಾಯಿಲ್ಲ ಅಂತ ತಿಳ್ಕೊಂಡು ವೀಡಿಯೋ ಇದು. ಏನಂದರೆ, ನೀವು ಹಸುಗಳನ್ನು ಒಂದೊಂದು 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 ಒಳ್ಳೆಯ ಪ್ರಮಾಣದ ಹಸು ಜೋಡಿಸ್ಕೊಂಡು ಹೋದಾಗ ನಿಮ್ಮಲ್ಲಿ ಕಷ್ಟ ಅಂತ ಅನಿಸಿದಾಗು ಕಷ್ಟ ಅಂತ ಅನಿಸಿದ್ರು ಸರಿಯಾದ ಪ್ರಮಾಣದಲ್ಲಿ ಒಂದೊಂದೇ ಹಸುನ ನೀವು ಮೇಂಟೈನ್ ಮಾಡ್ಕೊಂಡು ಹೋದರೆ ಅದು ಯಾವತ್ತೂ ನಿಮಗೆ ಒಳ್ಳೆ ಬ್ರೀಡ್ ಬಂತು, ನಿಮ್ಗೆ ಯಾವತ್ತೂ ಲಾಸ್ ಇಲ್ಲ. ಒಂದು ಪ್ರಮಾಣದಲ್ಲಿ, ಸಣ್ಣ ಪ್ರಮಾಣದಲ್ಲಿ ಡೈರಿ ಫಾರ್ಮ್ ಶುರು ಮಾಡಿ, ಒಂದು ಅಥವಾ ಎರಡರಿಂದನೇ ಶುರು ಮಾಡಿ ನಿಮ್ಮ ಹೈನುಗಾರಿಕೆ ಬೆಳೀತಾ ಹೋಗುತ್ತೆ. ನೀವು ಇನ್ವೆಸ್ಟ್ ಮಾಡಬೇಕು ಅಂತ ಯೋಚನೆ ಮಾಡ್ತೀರಲ್ಲ, ಒಳ್ಳೆ ರೀತಿಯಾಗಿ ಸರಿಯಾದ ಕಡೆ ಇನ್ವೆಸ್ಟ್ ಮಾಡಿ. ಇನ್ವೆಸ್ಟ್ ಮಾಡಿದಾಗ ನಿಮ್ಮ ಯಾವುದೇ ಕಾರಣಕ್ಕೂ ನಿಮ್ಮ ದುಡ್ಡು ನಿಮಗೆ ಲಾಸ್ ಆಗಲ್ಲ. ಸ್ನೇಹಿತರೆ, ಚಾನಲ್ನ ಪೂರ್ತಿ ನೋಡ್ತಾ ಇದ್ದಾರೆ, ಅದು ಭಾಳ ಸಂತೋಷ ಆಗ್ತಾಯಿದೆ. ಬಹಳ ಜನ ಕಟ್ ಮಾಡಿ ನೋಡ್ತಾಯಿದ್ರು, ಈಗ ಪೂರ್ತಿ ನೋಡ್ತಾ ಇದ್ದಾರೆ. ಹಸುಗಳು ನೋಡಿ, ನೀವು ಯಾರ್ದೋ ದಳ್ಳಾಳಿ ಅಂತ ತೊಗೊಂಬರ್ತೀರಾ, ಇಲ್ಲಿಂದ ತೊಗೊಂಡೋದ್ರು ಹಸು ತೊಗೊಂಡೋದ್ರು ಅಲ್ಲಿ ಏನೇನು ಮಾಡ್ಕೊಂಡ್ರು ಅದು ಗೊತ್ತಿಲ್ಲ, ಅದು ಏನಾಗ್ಬಿಡ್ತು ಅವರವರಿಗೆ, ಇದು ಯಾರು ನಿಮಗೆ ಅದ್ರ ಬಗ್ಗೆ ಜವಾಬ್ದಾರಿ ತೊಗೊಳ್ಳೋಣ. ನಮ್ದು ಏನಪ್ಪ ಅಂದರೆ, ನಾವು ಕೊಟ್ಟ ಹಸುಗಳಿಗೆ ಲಾಭ, ಲಾಭಕ್ಕೋಸ್ಕರ ಎಲ್ಲರೂ ಮಾಡ್ತಾರೆ, ಇಲ್ಲ ಅಂತಿಲ್ಲ, ಲಾಭಕ್ಕೋಸ್ಕರ ಎಲ್ಲ. ಆದರೆ ಆ ಲಾಭದಲ್ಲೂ ತೃಪ್ತಿ ಪಡುವಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ. ವಾಟ್ಸಪ್ಪು ಕಾಲಿಂಗ್ ಮಾಡಿ ನಿಮ್ಮ ಜೊತೆಗೆ ನಾವು ಇರ್ತೀವಿ. ಏನೋ ಸಮಸ್ಯೆ ಆಲ್ಮೋಸ್ಟ್ ಏನೋ ಎಲ್ಲ ಕಡೆ ನಾನು ಸರಿ ಮಾಡಿದ್ದೀನಿ, ಆದರೂ ಟೂ ಡೇಸು ಅದಕ್ಕೆ ಜವಾಬ್ದಾರಿಯಿಂದ ಮೇಂಟೈನ್ ಮಾಡ್ಕೊಳ್ಳಿ. ಟೂ ಡೇಸಲ್ಲಿ ನಿಮ್ಮಲ್ಲಿ ಕರೆಕ್ಟ್ ಬಂತಂದರೆ ಚಾಪ್ ಕಟ್ರೆ ನಾ ಇವರಿಗೆ ಇಬ್ಬರಿಗೆ ಕಳಿಸಿದ್ದೀನಿ ಚಾಪ್ ಕಟ್ರು.
ಇಬ್ಬರು ಚಾಪ್ ಕಟ್ಟನ್ನು ಆ ಮಿಷಿನ್ ಏನು ಮಾಡಿ ಅಂತ ಹೇಳಿದ್ರೆ ಜೋಡಿಸ್ಕೊಳ್ಳೋ ವಿಧಾನ ಅದನ್ನು ಯೂಟ್ಯೂಬಲ್ಲಿ ಮಾಡಿ. ನಮ್ಮ ಸ್ನೇಹಿತರಿದ್ದಾರೆ, ಪರಮೇಶ್ವರಪ್ಪ ಅಂತಿದ್ದಾರೆ, ಅವ್ರಿಗೆ ನಾನು ಕೊಡ್ತೀನಿ. ಅವ್ರು ಚಾಪ್ ಕಟ್ಟು ಜೋಡಿಸೋಂಥದ್ದು ಎಲ್ಲ ಹೇಳ್ಕೊಡ್ತಾರೆ. ನಾನು ಅಲ್ಲಿ ಬೇರೆ ಲೈವಲ್ಲಿದ್ದೆ, ಅವ್ರು ಚಾಪ್ ಕಟ್ಟು ಯಾವ ರೀತಿ ಜೋಡಿಸ್ಬೇಕಂತ ಎಲ್ಲ ಹೇಳ್ಕೊಡ್ತಾರೆ. ಮುಂದೆ ಏನು ಮಾಡಬೇಕು, ಹಸುಗಳು ಇವತ್ತು ರಾತ್ರಿ ಒಂದು ಎಲ್ಲ ಸುಸ್ತಾಗಿ ಅದಾದಮೇಲೆ ಏನಾಗುತ್ತೆ ಅಂದರೆ, ಫಸ್ಟು ಏನು ಗೊತ್ತೇ, ಎರಡು ಗಂಟೆ ಬಿಟ್ಟು ಬೆಲ್ಲದ ನೀರು ಕೊಡಿ. ಬೆಲ್ಲದ ನೀರು ಕೊಡಿ. ಬೆಲ್ಲದ ನೀರು ಕೊಟ್ಟಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಕ್ಯಾಲ್ಶಿಯಂ ಇದೆಯಲ್ಲ ಹಸುಗಳು ಹಸುಗಳು ಆಮೇಲೆ ಪೂರ್ಣ ಪ್ರಮಾಣದ ಇವತ್ತೊಂದು ದಿನ ಹಾಲು ತೆಗಿಯಕ್ಕೆ ಹೋಗ್ಬೇಡಿ. ಒಂದು ಫಿಫ್ಟಿ ಪರ್ಸೆಂಟ್ ಹಾಲು ತೆಗೀರಿ, ಒಂದು ಗಂಟೆ ಬಿಟ್ಟು ಇನ್ನೊಂದು ಸ್ವಲ್ಪ ತೆಗೀರಿ, ಇನ್ನೊಂದು ಗಂಟೆ ಬಿಟ್ಟು ಸ್ವಲ್ಪ ತೆಗೀರಿ. ಬಿಡೋಕ್ಕೆ ಹೋಗ್ಬೇಡಿ, ಹಾಗೂ ಬಿಡಬೇಡಿ, ಕಂಟಿನ್ಯೂ ಪೂರ್ತಿ ಹಾಲು ಇಳಿಸ್ಬೇಡಿ. ಟೂ ಡೇಸಲ್ಲಿ ನೋಡಿ ಸ್ನೇಹಿತರೆ, ನಮಗೆ ಹಸುಗಳು ಉಳಿಬೇಕು, ಸರಿಯಾಗಿರಬೇಕು ಅಂದಾಗ ಒಂದೇ ಸಲ ಹಸು ಬಂದ ತಕ್ಷಣ ಪೂರ್ತಿ ಹಾಲನ್ನು ಯಾವುದೇ ಕಾರಣಕ್ಕೂ ನೂರು ಕಿಲೋಮೀಟರ್ ಜರ್ನಿ ಮಾಡಿರಲಿ ಹಸುಗಳನ್ನು ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಪೂರ್ಣ ಪ್ರಮಾಣದ ಹಾಲು ತೆಗಿಯಕ್ಕೆ ಹೋಗಬಾರ್ದು. ಪೂರ್ಣ ಪ್ರಮಾಣ ಹಾಲು ತೆಗಿದೆ ಅಂತ ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಪೂರ್ಣ ಪ್ರಮಾಣದ ಹಾಲು ತೆಗೆದಾಗ ನಮಗೆ ಮನೆಗೆ ನಮಗೆ ಬಂದಿದೆ, ಹಾಂ ಬಂದಿದೆ, ನಿಮಗೂ ಬಂದಿದೆ, ಎಲ್ಲರಿಗೂ ಬರ್ತಾ ಇದೆ ಬರ್ತಾ ಇದೆ. ಸೊ ಇನ್ನೂ ಯಾರಿಗೆ ಯಾರ ಅವಶ್ಯಕತೆ ಇದೆ ಅವರು ಈಗ ಆಲ್ಮೋಸ್ಟ್ ಎಲ್ಲರೂ ಸಿಕ್ಕಾಪಟ್ಟೆ ಬೇಕು ಅಂತ ನನಗೆ ಕಾಮೆಂಟ್ ಮಾಡಿದ್ದಾರೆ, ಅವ್ರಿಗೆ ಕಳಿಸ್ಕೊಟ್ಟಿದ್ದೀನಿ. ಇನ್ನೂ ನೋಡಿ ಸ್ನೇಹಿತರೆ, ನೂರೈವತ್ತರಿಂದ ಇನ್ನೂರು ಆಕಳು ಕೊಡಬೇಕು, ಕೊಟ್ಟಿರೋದು ಈಗ ಹದಿನೆಂಟು ಆಕಳು. ಸೊ ಒಂದು ಎರಡು ದಿನ ಲೇಟ್ ಆಗ್ಬೋದು, ಸ್ವಲ್ಪ ಸಮಾಧಾನವಾಗಿ ತೊಗೊಳ್ಳಿ. ಕ್ವಾಲಿಟಿ ಹಸುಗಳು ಕೊಡ್ತೀನಿ, ಕ್ವಾಲಿಟಿಯಾಗಿ ನಿಮ್ಮಲ್ಲಿ ಒಂದು ಸಲ ನೀವು ತೊಗೊಂಡೋಗಿರೋ ಹಸು ಕ್ವಾಲಿಟಿಯಾಗಿ ನಿಮ್ಮಲ್ಲಿ ಉಳಿಯೋ ಥರ ವ್ಯವಸ್ಥೆ ನಾನು ಮಾಡಿಕೊಡ್ತೀನಿ. ಅರ್ಜೆಂಟು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಅರ್ಜೆಂಟ್ ಮಾಡಿದ್ರೆ ನೋಡಿ, ಇನ್ನೂ ಅರ್ಜೆಂಟ್ ಇದ್ದರೆ ಎಲ್ಲಾದರೂ ನಿಮಗೆ ಅನುಕೂಲ ಆದರೆ ತೊಗೊಳ್ಳಿ. ನಾನು ಅದಕ್ಕಿಂತ ಜಾಸ್ತಿ ಏನು ಹೇಳಲಿಕ್ಕಾಗತ್ತೆ. ಈಗ ನನಗೆ ಅಲ್ಲಿಂದ ಪಂಜಾಬಿಂದ ಬರುವಂಥ ಬ್ರೀಡು ಒಂದೇ ಸಲ ಹೋಗಿ ಲೋಡ್ ಮಾಡಿ ಕಳಿಸಿ ಅಂದರೆ ಇಪ್ಪತ್ತಲ್ಲ ಐನೂರು ಬೇಕಾದರೆ ಕಳಿಸೋರಿದ್ದಾರೆ. ಆದರೆ ಅಲ್ಲಿ ನಮ್ಮಲ್ಲಿ ಒಬ್ಬರಿದ್ದಾರೆ, ಕ್ವಾಲಿಟಿಯಾಗಿ ಚೆಕ್ ಮಾಡ್ತಿದ್ದಾರೆ. ನಾನು ನೋಡಿ ಲಾಸ್ಟ್ ಮಂತ್ ಹೋಗಿದ್ದೆ, ಮುಂದಿನ ತಿಂಗಳು ಮತ್ತೆ ನಾನು ಪಂಜಾಬಿಗೆ ಹೋಗ್ತಾಯಿದ್ದೀನಿ. ಪದೇ ಪದೇ ನನಗೂ ಇಲ್ಲಿ ನಿಮಗೆ ಕಮಿಟ್ಮೆಂಟ್ ಇರೋದ್ರಿಂದ ಪಂಜಾಬಿಗೆ ಹೋಗ್ತಾಯಿಲ್ಲ. ನಮ್ಮಲ್ಲಿ ಸ್ನೇಹಿತರುಗಳಿದ್ದಾರೆ, ಅವರೆಲ್ಲರೂ ಹಲ್ಲಿಂದ ಹಿಡ್ದು ಲೆಕ್ಟೇಷನಿಂದ ಹಿಡ್ದು ಆ ತಾಯಿ ಬ್ಲಡ್ ಲೈನು, ಸೆಮೆನ್ ಯಾವ್ದು ಹಾಕಿದ್ದಾರೆ, ಎಲ್ಲ ಡಾಕ್ಯುಮೆಂಟು ಡೀಟೇಲ್ ಎಲ್ಲ ತಿಳ್ಕೊಂಡಾದ್ಮೇಲೆ ಹಸುಗಳನ್ನು ವಿತರಣೆ ಮಾಡಲಿಕ್ಕೆ ನಾವು ನಿಮಗೆ ಒಂದು ಸಂತೋಷ ಆಗುತ್ತೆ. ಯಾಕಂದರೆ ಯಾವುದೋ ಒಂದು ಏನು ಗೊತ್ತಿರಲ್ಲ ಮಾಡಲ್ಲ ಆ ಥರ ತೊಗೊಂಡು ಹೋದರೆ ನಮಗಲ್ಲಿ ನಿಮ್ಗೆ ಕೊಡಲಿಕ್ಕೂ ನಿಮಗೆ ಹೇಳಲಿಕ್ಕೂ ಏನು ಮಾಡಲಿಕ್ಕೂ ನಮಗೆ ಸರಿಯಾಗಲ್ಲ. ಸ್ನೇಹಿತರೆ, ಮುಖ್ಯವಾಗಿ ಹೇಳಬೇಕು ಅಂದಾಗ ನಾವು ನಾವೆಲ್ಲೋ ಒಂದು ಏನೋ ಒಂದು ಕೆಲಸ ಮಾಡಿದಾಗ ಅದಕ್ಕೆ ನಮಗೆ ತೃಪ್ತಿಯಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ರೆ ಸಂತೋಷ ಆಗುತ್ತೆ. ನಮಗೆ ಆ ಕೆಲಸ ಮಾಡೋ ತೃಪ್ತಿ ಇಲ್ಲ ಅಂದಾಗ ನಮ್ಮ ಮನೆಗೆ ನಾಲ್ಕು ತಾಣ ನಾಲ್ಕು ನಾಲ್ಕು ದನ ಅಂತ ಇರಬೇಕು, ನಾಲ್ಕು ತಾಣ ಅಂತ ಹಾಕಿದ್ದಾರೆ, ಬರೀ ನಾಲ್ಕು ದನ ಇದೆ. ಓಕೆ, ನೀವು ವಿಡಿಯೋ ಕಳಿಸ್ಕೊಡಿ ಯಾವ ಥರ ಇದೆ ದನ ನೋಡೋಣ. ಆಮೇಲೆ ಮುಂದೆ ನೋಡಿ, ಒಂದು ಚಾಲೆಂಜಲ್ಲಿ ಹೇಳ್ತಾ ಇರೋದು ಏನಪ್ಪ ಅಂದರೆ, ನಮ್ಮಲ್ಲಿ ಸಬ್ಸ್ಕ್ರೈಬರು ಯಾಕೆ ಬೆಳೀತಿದ್ದಾರೆ ಅಂತ ಎಲ್ಲ ಈ ನಮ್ಮ ಸಬ್ಜೆಕ್ಟ್ಸ್ ಯಾರು ಸಬ್ಸ್ಕ್ರೈಬರ್ ಇದ್ದಾರೆ ಆಲ್ಮೋಸ್ಟ್ ಎಲ್ಲರೂ ನನ್ನ ಇವರೇ ಅವರು. ಆಲ್ಮೋಸ್ಟ್ ಸಬ್ಸ್ಕ್ರೈಬರ್ ಯಾರಿದ್ದಾರೆ ಅವರೆಲ್ಲರೂ ನಮ್ಮ ವ್ಯೂವರ್ಸು, ಪ್ಲಸ್ ಅವರು ಎಲ್ಲರೂ ಒಂದು ಒಂದೊಂದು ಎರಡೆರಡು ಹಸು ಕೊಡಬೇಕು ಅಂತ ಬರ್ತಾರೆ. ವೇಸ್ಟ್ ಸಬ್ಸ್ಕ್ರೈಬರ್ ಯಾರೂ ಇಲ್ಲ ನಮ್ಮಲ್ಲಿ. ನೋಡಿ, ಯಾರಿಗಾದರೂ ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಆ ಚಾನಲ್ನ ನೀವೇನು ಮಾಡಿ ಅಂತ ಹೇಳಿದ್ರೆ ಆ ಬೆಲ್ ಬಟನ್ ಬರುತ್ತೆ, ಆ ಸಬ್ಸ್ಕ್ರೈಬ್ ಮಾಡಿದ ಪಕ್ಕದ ಬೆಲ್ ಬಟನ್. ಕೆಲವೊಬ್ರಿಗೆ ನೋಟಿಫಿಕೇಷನ್ ಬರ್ತಾರೋ ಏನು ಮಾಡಿ ಅಂದರೆ ಆ ಬೆಲ್ ಬಟನ್ ಇರುತ್ತೆ, ಬೆಲ್ ಬಟನ್ನಿಗೆ ಕ್ಲಿಕ್ ಮಾಡಿದಾಗ ಮೇಲ್ಗಡೆ ಆಲ್ ಅಂತ ಬರುತ್ತೆ, ಎ ಡಬಲ್ ಎಲ್ ಆಲ್, ಅದಕ್ಕೆ ಹೊಡೆದಾಗ ನಿಮ್ಮ ನೋಟಿಫಿಕೇಷನ್ ಇಮಿಡಿಯೇಟ್ಲಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಇವತ್ತು ಹಸುಗಳು ಮೂವತ್ತು ತರ್ಟಿ ಪ್ಲಸ್ ಹಸು ಕೊಟ್ಟಿದ್ದೀನಿ, ಎಲ್ಲರಿಗೂ ತರ್ಟಿ ಪ್ಲಸ್ ಕೊಟ್ಟಿರೋದು, ಪ್ರತಿದಿನ ತರ್ಟಿ ಪ್ಲಸ್ಸು. ನಮ್ಮಲ್ಲಿ ಅಲ್ಲಿ ಬರ್ತಾನೆ ಆನ್ the ವೇನೆ ಟೂ ತ್ರೀ ಡೇಸು, ನಾಲ್ಕು ದಿನ ಐದು ದಿನ ಎಲ್ಲ ಆಗಿರುವಂಥ ಹಸುಗಳು ಅಲ್ಲಿಗೆ ಈಗ ಬರ್ತಾ ಇರೋ ಗಿಣ್ಣದ ಹಾಲೆ ಹೆಚ್ಚು ಕಡಿಮೆ ಇಲ್ಲ ಅಂತ ಒಂದು ಏಳು ಎಂಟು ಲೀಟ್ರ್ ಹಿಂಗೆ ಬರ್ತಾಯಿದೆ. ಎಲ್ಲರೂ ತರ್ಟಿ ಪ್ಲಸ್ಸೇ. ಸೊ ತರ್ಟಿ ಪ್ಲಸ್ ಹಾಲು ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮಲ್ಲಿ ಮೇಂಟೆನೆನ್ಸ್ ಯಾವ ರೀತಿ, ಐದು ಕೆ ಜಿ ಹಿಂಡಿ ಸಾಕು, ತರ್ಟಿ ಪ್ಲಸ್ಸಿಗೂ ಐದು ಕೆ ಜಿ ಹಿಂಡಿ ಸಾಕು. ಯಾಕೆಂದರೆ ಐದು ಐದು ಬೆಳಗ್ಗೆ ಐದು ಸಂಜೆ ಐದು ಹತ್ತು. ಆಮೇಲೆ ಏನಾದರೂ ನಿಮ್ಮಲ್ಲಿ ಹಸಿ ಮೇವಿದ್ದರೆ ಹಸಿ ಮೇವು, ಇಲ್ಲಾಂದರೆ ಸೈಲೇಜು. ಒಣೆ ಹುಲ್ಲು ಕೊಡೋದ್ರಿಂದ ಏನಾಗುತ್ತೆ, ಒಂದು ಅಥವಾ ಎರಡು ಲೀಟ್ರ್ ಹಾಲು ಡೌನ್ ಆಗುತ್ತೆ, ಬಟ್ ಫ್ಯಾಟ್ ಅಂಶ ಬೆಳೆಯುತ್ತೆ. ನೀವು ಎರಡೂ ಥರದ್ದು ನೀವು ಮಾಡ್ಬೋದು. ಫ್ಯಾಟ್ ಅಂಶ ಬೇಕು ಅಂದರೆ ಜಾಸ್ತಿ ಒಣೆ ಹುಲ್ಲು ಕೂಡ ಹೋಗ್ಬೋದು. ಆಮೇಲೆ ನೀವು ಆ ಹಸಿ ಹುಲ್ಲಲ್ಲಿ ಏನಾಗುತ್ತೆ, ಫ್ಯಾಟ್ ಅಂಶ ಕಡಿಮೆ ಆಗುತ್ತೆ, ಬಟ್ ಅದರಲ್ಲಿ ನಾನು ಹೇಳ್ದಂಗೆ ಒಂದು ಅಥವಾ ಎರಡು ಎಮ್ಮೆ ಜೋಡಿಸಾಗ ನಿಮ್ಮ ಅಲ್ಲಿ ಅನುಕೂಲ ತಕ್ಕಂಗೆ ನಿಮ್ಮಲ್ಲಿಗೆ ಹಾಲು ತೊಗೊಳ್ಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತು ಸ್ನೇಹಿತರೆ, ನಮ್ಮ ಮನೆಗೆ ನಾಲ್ಕು ತನ ನಾಲ್ಕು ಹಾಂ ಇವತ್ತು ಮುಂದೆ ನಾವು ಯಾವ ರೀತಿ ಏನು ಮಾಡಬೇಕು ಅಂತ ಹೇಳಿದಾಗ, ಒಂದು ಅಥವಾ ಎರಡು ನಾನು ಹೇಳ್ತಾರೆ ನೋಡಿ, ನೀವು ನನ್ನ ಹತ್ರ ಪರಿ ನೋಡಿದ್ದೀರ, ಒಂದು ಅಥವಾ ಎರಡು ಹಸುನ ನೀವು ಆಯ್ಕೆ ಮಾಡ್ಕೊಳ್ಳಿ. ಆಯ್ಕೆ ಮಾಡ್ಕೊಂಡಾಗ ಏನಾಗುತ್ತದೆ, ನಿಮಗೆ ಮುಖ್ಯವಾಗಿ ನಿಮಗೆ ಒಂದು ಅಥವಾ ಎರಡು ಹಸುವಿಂದಲೇ ನಿಮಗೆ ಗೊತ್ತಾಗ್ಬಿಡುತ್ತೆ ಏನು ನಮ್ಮ ಆದಾಯ, ಇವ್ರು ಹೇಳ್ತಾ ಇರೋದು ಏನಿದೆ, ಸರಿ ಇದೆಯಾ ಇಲ್ಲೋ ಅನ್ನೋದನ್ನು ಒಂದು ಅಥವಾ ಎರಡು ಆಕಳಲ್ಲಿ ಗೊತ್ತಾಗುತ್ತೆ. ನಿಮಗೆ ಯಾರು ಹೇಳಲ್ಲ ಅಂತ ಅನ್ಸುತ್ತೆ, ನಾನು ಹೇಳ್ತಾ ಇದ್ದೀನಿ. ಸಣ್ಣ ಪ್ರಮಾಣದಿಂದ ನೀವು ಶುರು ಮಾಡಿದರೆ ನಿಮ್ಮಲ್ಲಿ ನೋಡಿ ಬಹಳಷ್ಟು ಜನ ಸರ್ ನಮ್ಮಲ್ಲಿ ದನ ಇದ್ದಾವೆ, ಎಕ್ಸ್ಚೇಂಜ್ ಎಕ್ಸ್ಚೇಂಜು ನಾನು ತೊಗೊಳ್ತೀನಿ, ಮಾರ್ಕೆಟ್ ಆಗ್ತಾಯಿಲ್ಲ ಅಂತ ಭಾಳ ಜನಕ್ಕೆ ಸಮಸ್ಯೆ ಆಗ್ತಾಯಿದೆ. ಎಕ್ಸ್ಚೇಂಜ್ ಇರೋ ದನಗಳನ್ನು ನೀವು ಕಳಿಸ್ಕೊಡಿ, ನಾನು ತೊಗೊಳ್ತೀನಿ, ಹೊಸ ದನ ಕೊಡ್ತೀನಿ, ಬಟ್ ನಿಮಗೆ ಆ ಪ್ರೈಸ್ ಸಿಗುತ್ತೆ ಅಂತ ನಾನು ಹೇಳಲ್ಲ. ಯಾಕಂದರೆ ಮಾರ್ಕೆಟಲ್ಲಿ ಈಗ ಯಾವುದೇ ಕಾರಣಕ್ಕೂ ನಿಮಗೆ ಮೂರು ಲೀಟ್ರ್ ನಾಲ್ಕು ಲೀಟ್ರ್ ಕೊಡುವಂಥ ಹಸುಗಳಿಗೆ ವ್ಯಾಲ್ಯೂ ಇಲ್ಲ. ಸೊ ಅದಕ್ಕೋಸ್ಕರ ಯಾವ ಪ್ರೈಸ್ ಸಿಗುತ್ತೆ ಅಂತ ನಾನು ನಿಮಗೆ ಕ್ಯಾಲ್ಕುಲೇಷನ್ ಮಾಡಿ ಹೇಳಲಿಕ್ಕಾಗಲ್ಲ. ಆದರೆ ನಿಮ್ಮ ದನನ ಎಕ್ಸ್ಚೇಂಜ್ ಮಾಡ್ಕೊಡೋ ಪ್ರಯತ್ನ ನಾನು ಪಡ್ತಾಯಿದ್ದೀನಿ. ಈಗ ನಮ್ಮ ಗೋಕಾಕು ಮತ್ತು ಅಲ್ಲಿಂದ ಹೇಳಿದ್ದಾರೆ, ಏನಾಗುತ್ತೆ ಅಂದರೆ ನಿಮ್ಗೆ ಟ್ರಾನ್ಸ್ಪೋರ್ಟೇಷನ್ ಏನು ಕಡಿಮೆ, ಇದರಿಂದ ಏನು ಗಾಡಿ ಹೋಗುತ್ತೆ ಅಲ್ಲಿಂದನೇ ಹಾಕಿ ಕಳಿಸಿ, ಇಲ್ಲಾಂದರೆ ಅಲ್ಲಿಂದ ಹಾಕ್ಕೊಂಬನ್ನಿ, ಇದು ತೊಗೊಂಡೋಗಿ ಅಲ್ಲಿ ಡಿಫ್ರೆನ್ಸ್ ಏನಾಗುತ್ತೆ ನಾವು ಮಾಡ್ಕೊಳ್ಳೋಣ. ಏನಂದರೆ ಎಲ್ಲದಕ್ಕೂ ಸ್ಪಂದಿಸ್ತಾ ಇದ್ದೀವಿ ಸ್ನೇಹಿತರೆ, ಎಲ್ಲದಕ್ಕೂ ಸ್ಪಂದಿಸ್ತಾ ಇದ್ದೀವಿ, ಎಲ್ಲದಕ್ಕೂ. ಇವತ್ತು ನನಗೆ ಹತ್ತು ರೂಪಾಯಿ ಕಡಿಮೆ ಉಳಿಬೋದು, ಏನೋ ಆಗ್ಬೋದು, ಆದರೆ ಉದ್ದೇಶ ಇದೆಯಲ್ಲ ಈಡೇರ್ತಾ ಇದೆ ಅನ್ನೋ ಸಂತೋಷ ಇದೆ. ತಾವು ಆದಷ್ಟು ಏನು ಮಾಡಿ ಅಂತ ಹೇಳಿದ್ರೆ, ಈ ಹಸುನ ಈಗೇನು ಎಕ್ಸ್ಚೇಂಜ್ ಬಿಡ್ತೀರಾ, ಇದು ಲಾಸ್ಟ್ ಅಂತ ತಿಳ್ಕೊಳ್ಳಿ. ನೆಕ್ಸ್ಟು ಎಕ್ಸ್ಚೇಂಜ್ ಅನ್ನೋದೇ ಇಲ್ಲ. ಯಾಕಂದರೆ ಹತ್ತರಿಂದ ಹದಿನೈದು ವರ್ಷ ನಿಮ್ಮಲ್ಲಿ ಎಕ್ಸ್ಚೇಂಜ್ ಅನ್ನೋದೇ ಇಲ್ಲ. ಈ ಹಳೆ ದನಗಳು ಎಕ್ಸ್ಚೇಂಜ್ ಮಾಡ್ಕೊತಿದ್ದೀನಿ. ಈ ದನಗಳು ನಿಮ್ಮ ಹತ್ರ ಹೋಗ್ಬಿಟ್ರೆ, ಹಸುಗಳು ಹೋಗ್ಬಿಟ್ರೆ ನೀವು ಹತ್ತರಿಂದ ಹದಿನೈದು ವರ್ಷ ನಿಮಗೆ ಮಾತಾಡೋ ಅವಶ್ಯಕತೆ ಇಲ್ಲ. ಮತ್ತು ಹೊಸ ಬೇಕಾದರೆ ಹೊಸ ಕಳಿಸ್ತಾ ಇರ್ತೀನಿ. ಮುಂದೆ ಇವತ್ತು ನಿಮ್ಮ ಡೈರಿ ಫಾರ್ಮ್ ಯಾವ ರೀತಿ ಆಗ್ತಿದೆ ಅಂದರೆ, ನೀವು ವೀಡಿಯೋ ಮಾಡಿ ಕೊಡಬೇಕು. ನೀವು ವೀಡಿಯೋ ಮಾಡಿ ಹಾಕಿದಾಗ ನಾನು ನಿಮ್ಮ ಕರ್ನಾಟಕ ಜನರಿಗೆ ಎಲ್ರಿಗೂ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಆವಾಗ ನಾವು ಹೇಳ್ತಾ ಇರೋ ಸರಿ ಇದೆಯಾ, ನಾವು ಮಾಡ್ತಾ ಇರೋ ಸರಿ ಇದೆಯಾ, ನಮ್ಮಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಜನರಿಗೆ ಅವರಿಗೆ ಮಾಹಿತಿ ಹೋಗಿದೆ, ಎಷ್ಟು ಜನ dairy farm successful dairy farm ಮಾಡೋದು ಇಂಪಾರ್ಟೆಂಟ್, ಸಕ್ಸಸ್ಫುಲ್ಲಿ ಡೈರಿ ಫಾರ್ಮ್ ಮಾಡೋದು ಭಾಳ ಇಂಪಾರ್ಟೆಂಟ್. ಸೊ ಈ ರೀತಿ ಮಾಡಿದಾಗ ತಮಗೆ ಅಲ್ಲಿಂದ ಬೇಕಾಗಿರುವಂಥ ಹಿಂಡಿ, ಮೇವು, ನಿಮಗೆ ಅದು ಸೈಲೇಜು ಎಲ್ಲ ಥರದ್ದು ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಇದು ಯಾಕೆ ವ್ಯವಸ್ಥೆ ಮಾಡ್ತಿದ್ದೀವಿ ಅಂದರೆ, ಒಂದು ನಾವು ಕೊಟ್ಟ ಹಸುಗಳಾಗಲಿ, ಒಂದು ಎಲ್ಲೋ ಒಂದು ಬ್ರೀಡ್ ಕೊಟ್ಟಾಗಲಿ ಅದು ಫೇಲ್ಯೂರ್ ಆಗಬಾರ್ದು. ನಮಗೆ ಉಳಿತಾಯ ನೂರು ರೂಪಾಯಿ ಕಡಿಮೆ ಆದರೂ ಪರವಾಗಿಲ್ಲ, ಆ ಹಸುಗಳಲ್ಲಿ ಕ್ವಾಲಿಟಿಯನ್ನು ಕಡಿಮೆ ಮಾಡೋಕ್ಕೆ ಹೋಗ್ಬಾರ್ದು. ಕ್ವಾಲಿಟಿನ ಕಡಿಮೆ ಮಾಡಿದಾಗ ಹಸುಗಳಲ್ಲಿ ನಿಮಗೆ ಏನಾಗುತ್ತೆ, ನಾನಾ ಥರ ಸಮಸ್ಯೆ ಆಗ್ತಾ ಬರುತ್ತೆ. ಸಮಸ್ಯೆಗಳನ್ನು ನಾವು ಅರ್ಥ ಆಗ ಮಾತ್ರ ಡೈರಿ ಫಾರ್ಮ್ ಸಕ್ಸಸ್ ಆಗ್ತೀವಿ. ಮತ್ತು ನಮ್ಮಲ್ಲಿ ಎಷ್ಟೋ ಜನ, ಆಲ್ಮೋಸ್ಟು ಬಹಳಷ್ಟು ಜನ ಏನು ಮಾಡಿದ್ದಾರೆ ಅಂದರೆ, ಸಕ್ಸಸ್ಫುಲ್ಲಾಗಿ ಅವರು ಮಾಡ್ತಾ ಇರೋದ್ರಿಂದ ಅವರಿಗೆಲ್ಲ ಥರದ್ದು ರೋಗ ರುಜಿನಗಳ ಬಗ್ಗೆ ಯಾವ ರೀತಿ ತೊಗೋಬೇಕು, ಕಾಳಜಿ ತೊಗೋಬೇಕು ಅನ್ನೋದೆಲ್ಲ ಮಾಹಿತಿ ಗೊತ್ತಾಗಿದೆ. ಸೊ ತಾವು ಏನು ಮಾಡ್ಬೋದು ಅಂದರೆ, ಮೊದಲನೇದಾಗಿ ಹಸುಗಳನ್ನು ಆಯ್ಕೆ, ಹಸುಗಳು ಆಯ್ಕೆ ಆಗ್ಬಿಡ್ತು. ಮೊದಲನೇದು ಹಸುಗಳ ಆಯ್ಕೆ ನೀವು ಮಾಡಿಬಿಟ್ಟಿದ್ದೀರಾ, ಹಸುಗಳು ನಿಮ್ಮಲ್ಲಿ ಬಂದುಬಿಟ್ಟು ನೆಕ್ಸ್ಟ್ ನಮ್ಮ ಡ್ಯೂಟಿ ಸ್ಟಾರ್ಟ್ ಆಯಿತು ನಾಳೆಯಿಂದ. ನಾಳೆಯಿಂದ ಆ ಹಸುಗಳನ್ನ ನಾವು ಸಕ್ಸಸ್ಫುಲ್ಲಿ ಡೈರಿ ಫಾರ್ಮ್ ಆಗೋ ತನಕ ನಾವು ಬಿಡಲ್ಲ. ಏಕೆ ಅಂತ ಹೇಳಿದ್ರೆ, ಒಂದು ಏನೋ ಒಂದು ಕೆಲಸ ಮಾಡ್ತಾ ಅಂತ ಹೊರಟಾಗ ಅದನ್ನು ಪೂರ್ಣ ಪ್ರಮಾಣವಾಗಿ ಸರಿಯಾಗಿ ಮಾಡೋಣ ಅನ್ನೋದು ನಮ್ಮ ಒಂದು ಆದ್ಯತೆ ಇದೆ. ಸೊ ಇವತ್ತು ಹಸು ಕೊಟ್ಬಿಟ್ಟು ನಾಳೆ ಯಾರಿಗಾದರೂ ಕೇಳಿ ನೋಡಿ, ಎಷ್ಟು ಇವತ್ತೊಂದು ಹೆಚ್ಚು ಕಡಿಮೆ ಇನ್ನೂರು ಮುನ್ನೂರು ಫೋನ್ ಬಂದಿದೆ. ಆಲ್ಮೋಸ್ಟ್ ಫೋನ್ ಎತ್ತಿದ್ದೀನಿ, ಎಲ್ಲ ರಿಯಾಕ್ಟ್ ಮಾಡಿದ್ದೀನಿ. ಬೆಳಗ್ಗೆ ಹನ್ನೆರಡು ಗಂಟೆ ಒಳಗೆ ಯಾರು ಮಾಡಿದ್ದಾರೆ ಅವ್ರದ್ದು ಫೋನ್ ಎತ್ತಿಲ್ಲ, ಅದು ನಿಜಾಂಶ. ಆಮೇಲೆ ಅವ್ರಿಗೆ ಫೋನ್ ಮಾಡಿ ನಾನೇ ರಿಟರ್ನ್ ಮಾಡಿದ್ದೀನಿ. ಮೊದಲು ನನ್ನ ಹೇಳಿದ್ದು ಒಂದು ಗೈಡ್ಲೈನು, ನಿಮ್ಮ ಹಸುಗಳ ಆಯ್ಕೆ ಒಳ್ಳೆಯದು, ಹಸುಗಳ ಆಯ್ಕೆ ನೀವು ಮಾಡಿಬಿಟ್ಟಿದ್ದೀರಾ, ನಾನು ಕೊಟ್ಟಿದ್ದೀನಿ ಆಯ್ತು. ನೆಕ್ಸ್ಟ್ ಏನು ಮಾಡ್ಬೋದು, ಹಸುಗಳಲ್ಲಿ ಹಿಂಡಿಯ ಪ್ರಮಾಣದ ಹಿಂಡಿಯ ಮತ್ತು ಯಾವ ರೀತಿ ಒಳ್ಳೆಯ ರೀತಿಯ ಹಿಂಡಿ, ಅದನ್ನು ನಾನು ನಿಮಗೆ ಒಂದೊಂದು ಹಸುವಲ್ಲಿ ಹತ್ತತ್ತು ಚೀಲ, ನಿಮಗೆ ಕೆಲವು ದೊಡ್ಡ ಡೈರಿ ಫಾರ್ಮಿಗೆ ಇಪ್ಪತ್ತೈದು ಚೀಲ ಮೂವತ್ತು ಚೀಲನೂ ಕಳಿಸ್ಕೊಟ್ಟಿದ್ದೀನಿ. ಅವರಿಗೆ ಮುಂದೆ ನಾವು ಅಲ್ಲಿ ಯಾವುದೇ ಕಾರಣಕ್ಕೆ ಸಮಸ್ಯೆ ಆಗ್ಬಾರ್ದು. ಕೆಲವು ಸೈಲೇಜ್ ಹೇಳಿದರೆ ಅದೇ ಗಾಡಿಯಲ್ಲಿ ಸೈಲೇಜು ಕಳಿಸ್ಕೊಟ್ಟಿದ್ದೀನಿ. ಈಗ ಅದೇ ಗಾಡಿಯಲ್ಲಿ ಕಡಿಮೆ ಹೋಗ್ತಾ ಇರೋದ್ರಿಂದ ನಿಮಗೆ ಇನ್ನೂ ಎಷ್ಟು ಬೇಕು ಪ್ರಮಾಣದಲ್ಲಿ ನಾನು ಕಳಿಸ್ಕೊಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇನ್ನೂ ಯಾರಿಗೆ ಬೇಕು ಅವರು ವಾಟ್ಸಪ್ ಇಲ್ಲಿ ಯೂಟ್ಯೂಬಲ್ಲಿ ನನಗೆ ಆ ನನಗೆ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ನಿಮ್ಮ ಡೀಟೇಲ್ ನನಗೆ ಸಿಗ್ಬಿಡುತ್ತೆ. ನೀವು ಸಬ್ಸ್ಕ್ರೈಬ್ ಆದ ತಕ್ಷಣ ನಿಮ್ಮ ನಮ್ಮ ನಂಬರ್ ಮೆನ್ಷನ್ ಮಾಡ್ತೀವಿ, ನಿಮ್ಮ ಹೆಸರು ಮೆನ್ಷನ್ ಮಾಡ್ತೀವಿ, ಯಾರು ಸಬ್ಸ್ಕ್ರೈಬ್ ಆಗಿದ್ದಾರೆ ಗೊತ್ತಾಗುತ್ತೆ. ಆ ನಂಬರ್ ಮೆನ್ಷನ್ ಮಾಡಿ ಅವ್ರಿಗೆ ನಾವು ಏನು ಮಾಡ್ತೀವಿ ಅಂತೇಳಿ, you are you are the our customer, customer ಅನ್ನೋದಕ್ಕಿಂತ ನಮ್ಮ ಸ್ನೇಹಿತರು ಅಂತ ಒಂದು ಗ್ರೂಪಲ್ಲಿ ಶೇರ್ ಮಾಡ್ಕೊಳ್ತೀವಿ.
ಮುಂದೆ ಅದನ್ನು ನಾವು ಯಾವ ರೀತಿ ಬೆಳೆಸ್ಕೊಂಡು ಹೋಗ್ಬೇಕು, ಏನು ಮಾಡಬೇಕು, ನಷ್ಟ ಯಾವುದೇ ಕಾರಣಕ್ಕೂ ಆಗಲಿ ಬಿಡಲ್ಲ ನಾವು. ಯಾಕಂದರೆ ಒಂದು ಹಸು ಹಾಲು ಕಡಿಮೆ ಮಾಡ್ತಾಯಿದೆ ಅಂದಾಗ ಆ ಹಸುನ ಮತ್ತೆ ರಿಪ್ಲೇಸ್ ಮಾಡಿ ಹೊಸ ಹಸು ಕೊಡೋಕ್ಕೆ ಪ್ರಯತ್ನ ನಾವು ಮಾಡ್ತಾಯಿದ್ವಿ. ಸೊ ಒಂದು ಹಸು ಕನಿಷ್ಠ ಪಕ್ಷ ನಾಲ್ಕೂವರೆಯಿಂದ ಐದು ಸಾವಿರ ಲೀಟ್ರ್ ಪ್ರತಿ ವರ್ಷ ಹಾಲು ಕೊಡಬೇಕು. ಈ ರೀತಿ ಕೊಟ್ಟಾಗ ನಿಮ್ಮ ಹಸುವಲ್ಲಿ ಏನಾಗುತ್ತೆ ಅಂದರೆ ಮೇಂಟೆನೆನ್ಸು, ನಿಮ್ಮ ಹಸುವಲ್ಲಿ ದುಡಿಮೆ ಪ್ರಮಾಣ ನೋಡಿ, ನೀವು ಕ್ಯಾಲ್ಕುಲೇಷನ್ ಮಾಡಿಕೊಂಡ್ರು ಒಂದು ಹಸುವಲ್ಲಿ ಕನಿಷ್ಠ ಪಕ್ಷ ನಾಲ್ಕು ಸಾವಿರದ ಐನೂರು ಲೀಟ್ರ್ ಇಷ್ಟು ಬಂದರೆ ನೀವು ಹಸುಗಳಲ್ಲಿ ಲಾಭದಾಯಕವಾಗಿ ಮಾಡಲಿಕ್ಕೆ ಸಾಧ್ಯತೆ ಆಗುತ್ತೆ. ನಾಲ್ಕು ಸಾವಿರದ ಐನೂರು ಅಂತ ಹೇಳಿದ್ರೆ ಅಲ್ಲಿಗೆ ನಿಮಗೆ ನಾಲ್ಕು ಸಾವಿರದ ಐನೂರು ಅಂತ ಹೇಳಿದ್ರೆ ಒಂದು ನಿಮ್ಮ ಹಸುಗಳ ಬೆಲೆ ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಆಯಿತು. ಆಮೇಲೆ ಅದು ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಹಸುಗಳ ಬೆಲೆ ನಿಮ್ಮದನ್ನು ದ್ವಿಗುಣಗೊಳಿಸುತ್ತೆ. ಸೊ ನಾವು ಆ ಪ್ರಮಾಣದಲ್ಲಿ ನಾವು ಹಾಲು ತೆಗ್ದಿಲ್ಲ ಅಂದಾಗ ನಮಗೇನಾಗುತ್ತೆ ಅಂತ ಹೇಳಿದ್ರೆ ಅದ್ರ ನಷ್ಟ ಅಂತ ಅನಿಸುತ್ತೆ. ನಾವು ಕನಿಷ್ಠ ಪ್ರಮಾಣದಲ್ಲೇ ಶುರು ಮಾಡೋಣ, ಒಳ್ಳೆ ರೀತಿಯಲ್ಲಿ ಶುರು ಮಾಡೋಣ. ನಮಗೆ ಮಾಹಿತಿ ಎಲ್ಲ ನೋಡಿ, ಮೊದಲು ನಾವು ಮಾಡಿದಾಗ ಮಾಹಿತಿಯ ಬಹಳ ಕೊರತೆ ಇತ್ತು, ಬಹಳ ಸನ್ ಸಮಸ್ಯೆ ಅನುಭವಿಸಿದ್ವಿ. ಇವತ್ತೇನಾಗಿದೆ ಅಂದರೆ ಮಾಹಿತಿ ತೊಗೊಂಡು ಎಷ್ಟೋ ಜೊತೆ ಮಾಹಿತಿ ತೊಗೊಂಡು ಮಾಡ್ತಾರೆ ಅಂದರೆ ಯಾರು ಎವ್ರಿಬಡಿ ಸಕ್ಸಸ್ಫುಲ್ ಪರ್ಸನ್. ಸೊ ನಾವು ಇವತ್ತು ಶುರು ಮಾಡೋಣ, ಒಳ್ಳೆ ರೀತಿಯಿಂದ ಮಾಡೋಣ. ನೋಡಿ, ಎಲ್ಲರೂ ಈ ಟೈಮಲ್ಲಿ ಹಾಲು ಕರೀತಿದ್ದಾರೆ ಅಂತ ಅನ್ಸುತ್ತೆ. ಭಾಳಷ್ಟು ಜನ ಹಾಲು ಕರೆಯೋ ಟೈಮ್ ಇದು. ನಾನು ಯಾಕೆ ವೀಡಿಯೋ ಮಾಡ್ತೀನಿ ಅಂದರೆ, ನನಗೆ ಮತ್ತೆ ಈಗ ನಾನು ಡೈರಿ ಫಾರ್ಮಿಗೆ ಹೊರಟೆ, ನನಗೆ ಟೈಮ್ ಇರಲ್ಲ. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡಿ ತಮಗೆಲ್ಲ ಬಂದಿದೆ. ಎಲ್ಲರೂ ಒಳ್ಳೆಯದಾಗಲಿ. ಆ ದೇವರು ನಿಮಗೆ ಆ ಹಸುಗಳು ಕೊಟ್ಟಿರೋ ಹಸುಗಳು ಅದರಿಂದ ಸುಖ ಶಾಂತಿ ನಿಮಗೆ ಸಿಗಲಿ, ದುಡಿಮೆ ಆಗಲಿ, ಮುಂದೆ ತಾವು ಬೆಳೀಲಿ, ನಾಲ್ಕು ಜನರಿಗೆ ನೀವೊಂದು ಯಾವುದೋ ಒಂದು ರೀತಿಯಲ್ಲಿ ಸಹಕಾರಿಯಾಗಲಿ ಅಂತ ನಮ್ಮದು ಆಸೆ ಇದೆ ಸ್ನೇಹಿತರೆ. ನಮ್ಮ ಆಸೆ ತಮ್ಮ ಸಹಾಯ ಇಲ್ದಂಗೆ ಈಡಲ್ಲ, ತಮ್ಮ ಸಹಾಯ ಇದ್ದಾಗ ಮಾತ್ರ ನಮ್ಮ ಆಸೆ ಈಡೇರ್ಲಿಕ್ಕೆ ಸಾಧ್ಯತೆ ಇದೆ. ಮುಂದೆ ಏನೇ ಒಂದು ಸಮಸ್ಯೆ ಬಂದರೂ, ಯಾವುದೇ ರೀತಿಯಾದ ಏನಾದರೂ ಒಂದು ಅಲ್ಲಿಂದ ಈ ಹಸುಗಳಿಂದಾಗಲಿ ಬೇರೆ ಇದರಿಂದಾಗಲಿ ಏನೋ ಸಮಸ್ಯೆ ಬಂದಾಗ ಅದನ್ನು ಪೂರ್ಣ ಪ್ರಮಾಣವಾಗಿ ನಾವು ಅದನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಪಡ್ತೀವಿ. ಮುಂದೆ ತಮಗೆ ಯಾವ ರೀತಿ ಬೇಕು ನೋಡಿ, ಒಂದು ಸ್ನೇಹಿತ ಅಂದಮೇಲೆ ಯಾವುದೇ ಒಂದು ಮುಜುಗರ ಯಾವುದೇ ಒಂದು ಮುಜುಗರ ಇಲ್ದಂಗೆ ನಮ್ಮ ಹತ್ರ ಶೇರ್ ಮಾಡ್ಕೊಳ್ಳಿ. ಯಾವುದೇ ರೀತಿ ನೋಡಿ, ಯಾವುದು ಲಾಸ್ ಆಗ್ತಾಯಿದೆ ಅದನ್ನು ಕ್ಲೀನಾಗಿ ನೀವು ವಿವರಿಸ್ರಿ. ಹೇಗೆ ಲಾಸ್ ಆಗ್ತಾಯಿದೆ, ಎಲ್ಲಿಂದ ಲಾಸ್ ಆಗ್ತಿದೆ ಅನ್ನೋದು ತಿಳ್ಕೊಂಡಾಗ ಮಾತ್ರ ಅದಕ್ಕೆ ಪರಿಹರಿಸ್ಲಿಕ್ಕೆ ಸಾಧ್ಯತೆ ಆಗುತ್ತೆ. ತಾವು ಯಾವುದೇ ಕಾರಣಕ್ಕೂ ನಿಶ್ಚಿಂತೆ ಪಡಿ ನಿಶ್ಚಿಂತೆ ಮಾಡೋಕೆ ಹೋಗಬೇಡಿ. ಒಂದು ನಮ್ಮ ಬಹಳಷ್ಟು ಜನ ನೋಡಿ, ಬಹಳಷ್ಟು ಜನ ಡೈರಿ ಫಾರ್ಮ್ ಕ್ಲೋಸ್ ಮಾಡ್ತೀನಿ ಅಂತ ಹೇಳಿದವರು ಇವತ್ತು ನಮ್ಮ ಒಂದು ಚಾನಲಿಗೆ ಬಂದಾಗ ಅವರಿಗೆ ಒಂದೇನೋ ಒಂದು ಹೊಸ ಆಸೆ ಹುಟ್ಟಿದೆ, ಇಲ್ಲ ಸರ್ ಮಾಡಬೇಕು ಮಾಡಬೇಕು ಅಂತ. ನೋಡಿ, ಮೊನ್ನೆ ಒಂದು ವಿಡಿಯೋ ಬಿಟ್ಟೆ ನಾನು, ಲಕ್ಷ ಲಕ್ಷ ಗಳಿಸಲಿ ಅಂಥೇಳಿ. ಬಹಳ ಜನ ಕ್ವಶನ್ ಕೇಳಿದ್ರು, ಸರ್ ಇದು ಬರೀ ಹೇಳಲಿಕ್ಕೆ ಅಷ್ಟೇನಾ, ಏನಾದರೂ ಮಾಡ್ಬೋದಾ ಅಂತ ಕೇಳಿದ್ರು. ಸ್ನೇಹಿತರೆ, ನಾವು ಯಾವುದೇ ಒಂದು ಇದೆ ಅಂತಲ್ಲ, ಯಾವುದೇ ಒಂದು ಕೆಲಸ ಮಾಡಲಿಕ್ಕೆ ಹೊರಟಾಗ ಅಡೆತಡೆಗಳು, ಸಮಸ್ಯೆಗಳು ಇವೆಲ್ಲ ಕಾಮನ್, ಬಂದೇ ಬರ್ತವೆ. ಸಕ್ಸಸ್ಫುಲ್ಲಾಗಿ ಯಾವುದೇ ಒಂದು ಕೆಲಸ ಮಾಡೋಕ್ಕೆ ಹೋದಾಗ ಅದರಲ್ಲಿ ನಮ್ಮ ಕಾಂಟ್ರಿಬ್ಯೂಷನ್ ಇದೆಯಲ್ಲ, ಪ್ಲಸ್ ಅದರಲ್ಲಿ ನಾವು ಕೊಡುವಂಥ ಸ್ಯಾಕ್ರಿಫೈಸ್, ನಮ್ಮ ತ್ಯಾಗ ಯಾವುದೇ ಕಾರಣಕ್ಕೂ ವ್ಯರ್ಥ ಆಗಲ್ಲ.
ಏಕೆಂದರೆ ನೀವು ಇಪ್ಪತ್ತು ಲೀಟ್ರು ತರ್ಟಿ ಪ್ಲಸ್ ಹಾಲು ಕೊಡ್ತಾ ಇರೋದು ಹಸು, ಇಪ್ಪತ್ತು ಲೀಟ್ರಲ್ಲ ಪ್ರತಿದಿನ ಮೂವತ್ತಲ್ಲ ಪ್ರತಿದಿನ ಹದಿನೈದು ಲೀಟ್ರ್ ಹಾಲು ಬಂದರೂ ನಿಮ್ಮ ಡೈರಿ ಫಾರ್ಮ್ ನಷ್ಟ ಅನಿಸಲ್ಲ. ನಿಮಗೆಲ್ಲೂ ಈ ರೀತಿಯಾಗ ಲಕ್ಷ ಲಕ್ಷ ದುಡಿಯುವಂಥ ಈ ರೀತಿಯಾದ ನಿಮಗೆ ಅನುಕೂಲ ಯಾವುದ್ರಲ್ಲೂ ಸಿಗಲ್ಲ. ನೀವು ಎಲ್ಲಾದರೂ ಹೋಗಿ ಏನೇ ಮಾಡಿ, dairy farm is a one of the best dairy business in the in our country. ನಾವು ಮುಂದೆ ನಾವು ಯಾವ ರೀತಿ ಮಾಡ್ತೀವಿ, ಅದರಲ್ಲಿ ಎಷ್ಟು ಎಫರ್ಟ್ ತೊಗೊಳ್ತೀವಿ ಅನ್ನೋದ್ರ ಮೇಲೆ ನಾವು ಡಿಪೆಂಡ್ ಇರೋದು. ನಮ್ಮಲ್ಲಿ ವ್ಯವಸ್ಥೆ ಚೆನ್ನಾಗಿದ್ದಾಗ, ಸರಿಯಾದ ಪ್ರಮಾಣದಲ್ಲಿ ಮೇವಿನ ವ್ಯವಸ್ಥೆ ಇದ್ದಾಗ, ಸರಿಯಾದ ಪ್ರಮಾಣದಲ್ಲಿ ಹಿಂಡಿ ವ್ಯವಸ್ಥೆ ಇದ್ದಾಗ, ಸರಿಯಾದ ಪ್ರಮಾಣದ ನಮ್ಮಲ್ಲಿ ಒಂದು ಮಾಹಿತಿ ಇದ್ದಾಗ ಯಾವುದೇ ಕಾರಣಕ್ಕೂ ನಮ್ಮ ಡೈರಿ ಫಾರ್ಮ್ ಲಾಸ್ ಕಡೆ ಹೋಗಲ್ಲ. ಲಾಸ್ ಅಂದವರು ನಾನು ಹೇಳ್ತೀನಿ ಮೂರ್ಖರವರು. ಏಕೆಂದರೆ ಅವರ ನಿರ್ಲಕ್ಷ್ಯತೆಯಿಂದ ಲಾಸ್ ಮಾಡ್ಕೊಂಡಿರ್ಬೋದು ಹೊರತು ಡೈರಿ ಫಾರ್ಮ್ ಕಡೆಯಿಂದ ಯಾವುದೇ ಕಾರಣಕ್ಕೂ ನಷ್ಟ ಆಗಲ್ಲ. ಮಾ ನೋಡಿ ಸ್ನೇಹಿತರೆ, ನೀವು ಬಹಳಷ್ಟು ಜನ ಬಂದಿದ್ದಾರೆ, ನಮ್ಮ ಫಾರ್ಮಿಗೆ ಬಂದಿದ್ದಾರೆ, ಮನೆಗೆ ಬಂದಿದ್ದಾರೆ. ಅವರೆಲ್ಲರೂ ಹೇಳ್ತಾ ಇರೋದೇನು ಗೊತ್ತಾ, ಸರ್ ಹೀಗಾಗಿತ್ತು, ಈಗ ಈಗ ನೀವು ಹಿರಿಯ ಹೇಳ್ತೀವಿ ಹೇಳ್ದಂಗೆ ಮಾಡ್ತಾಯಿದ್ದೀವಿ ಸರ್, ನಮಗೆ ನಷ್ಟ ಆಗ್ತಾಯಿಲ್ಲ. ಈಗ ಇರೋ ಹಸುಗಳಲ್ಲಿ ಅಲ್ಲಿಗಲ್ಲಿಗೆ ಆಗ್ತಾದೆ ಹೊರತು ನಷ್ಟ ಅಂತ ಆಗ್ತಾಯಿಲ್ಲ. ಯಾಕೆ ಆಗ್ತಾಯಿಲ್ಲ ಅಂದಾಗ ಅವ್ರಿಗೆ ನಾವು ಹೇಳೋದಷ್ಟೇ, ಮೊದಲನೇದಾಗಿ ತಾವು ಮಾಡಬೇಕಾಗಿರೋದು ಹೈನುಗಾರಿಕೆಯಲ್ಲಿ ನೋಡಿ, ನಮಗೆ ಬೇಕಾಗಿರೋದು ಇವತ್ತು ನಾವು ಹೆಲ್ತಿಯಾಗಿರ್ಬೇಕಂದ್ರೆ ಒಳ್ಳೆ ಫೀಡ್ ಬೇಕಲ್ವಾ, ಒಳ್ಳೆ ಆಹಾರ ಬೇಕಲ್ವಾ. ಆಹಾರ ಪ್ಲಸ್ ನಮ್ಮ ಮೇವು ಎರಡು ವ್ಯವಸ್ಥೆ ಇದ್ದಾಗ ಹಂಡ್ರೆಡ್ ಪರ್ಸೆಂಟ್ ಬರ್ದು ಕೊಡ್ತೀನಿ, ಯಾವುದೇ ಕಾರಣಕ್ಕೂ ನಿಮ್ಮಲ್ಲಿ ಡೈರಿ ಫಾರ್ಮ್ ನಷ್ಟ ಆಗಲ್ಲ. ಆಮೇಲೆ ಮಾಹಿತಿ, ಹಸುಗಳು ಏನಾದರೂ ಸಮಸ್ಯೆಗೆ ಒಳಪಟ್ಟಾಗ, ಕೆಚ್ಚಲು ಬಾವಾಗಲಿ, ಕಾಲು ಬಾಯಿ ರೋಗ ಆಗಲಿ, ಯಾವುದೇ ಒಂದು ಬಹಳ ಥರದ ರೋಗ ಉಳತ್ತವೆ, ಅದರಿಂದ ನಾವು ಅದನ್ನು ಸಮಸ್ಯೆಗಳನ್ನು ಅರ್ಥ ಆಗ ಆವಾಗ ಏನಾಗುತ್ತೆ ಅಂದರೆ ಇನ್ನೂ ಈಸಿ ಆಗುತ್ತೆ ನಿಮ್ಗೆ ಡೈರಿ ಫಾರ್ಮ್ ಮಾಡೋಕ್ಕೆ. ಪ್ರತಿದಿನ ಒಂದು ಗಂಟೆ ನಾವು ಅದಕ್ಕೆ ನಾವು ಕೊಡುವಂಥ ಗಮನ ಇದೆಯಲ್ಲ, ನಮ್ಮ ಸಕ್ಸಸ್ಫುಲ್ ಆಗಲಿಕ್ಕೆ ನಮಗೆ ಬಹಳ ಅನುಕೂಲ ಆಗುತ್ತೆ. ಇವತ್ತು ನಾನು ನೋಡಿ ಸ್ನೇಹಿತರೆ, ಮನೇಲಿ ಕೂತ್ಕೊಂಡಿದ್ದೀನಿ, ಆರಾಮಾಗಿದ್ದೀನಿ, ಗೊಬ್ಬರ ತೆಗಿತಾ ಇಲ್ಲ, ಹಾಲು ತೆಗಿತಾ ಇಲ್ಲ, ಇದು ಮಾಡ್ತಾ ಇಲ್ಲ. ಸಕ್ಸಸ್ಫುಲ್ ಮಾಡ್ಕೊಳ್ಳೋರು ಮಾಡ್ಕೊತಾನೆ ಇದ್ದಾರೆ, ಅಲ್ಲಿ ಕೆಲಸ ಮಾಡೋರು ಮಾಡ್ತಾನೆ ಇದ್ದಾರೆ. ನೋಡಿ ಇವತ್ತು ನಮ್ಮ ಡೈರಿ ಫಾರ್ಮಲ್ಲಿ ಏನು ಮಾಡ್ತಾನೆ ಅಂತ ನಾನು ಇಲ್ಲಿ ಕೂತ್ಕೊಂಡಿದ್ದೀನಿ. ಅಲ್ಲಿ ನಾನು ಮಾಡ್ತಾ ಇರೋ ಕೆಲಸನೇ ಬೇರೆ, ಅಲ್ಲಿ ಆಗ್ತಾ ಇರೋ ಕೆಲಸನೇ ಬೇರೆ. ನಾನಿಲ್ಲಿ ಆರಾಮಾಗಿದ್ದೀನಲ್ವಾ, ಆರಾಮಾಗಿದ್ದೀನಿ. ಯಾಕೆ ಅಲ್ಲಿ ಏನು ಅವ್ರು ಮಾಡ್ಕೊಳ್ಳೋರು ಮಾಡ್ಕೊತಾನೆ ಇದ್ದಾರೆ. ಯಾಕೆ ಅಂದರೆ ಒಂದು ಒಂದು ಲಿಮಿಟ್ ತನಕ ನಾವು ಕೆಲಸ ಮಾಡ್ತೀವಿ ಅಲ್ವಾ. ಲಿಮಿಟ್ ತನಕ ಕೆಲಸ ಮಾಡಿದ್ಮೇಲೆ ನಮಗೆ ಅದರಿಂದ ಆದಾಯ ಬರೋದು ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ನಿರೀಕ್ಷೆ ಮಾಡ್ತೀವಿ. ನಿರೀಕ್ಷೆ ಯಾವಾಗ ಪಡ್ತೀವಿ ಅಂತ ಹೇಳಿದಾಗ ನಮಗೆ ಅದರಲ್ಲಿ ಲಾಭ ಇದೆ ಅಂತ ಗೊತ್ತಾಗತ್ತಲ್ಲ. ಲಾಭ ಇದೆ ಅಂತ ಗೊತ್ತಾದಾಗ ನಾವು ಮಾಡೋದಲ್ವಾ. ಲಾಭ ಇಲ್ಲ ಅಂತ ಹೇಳಿದಾಗ ನಾವು ಯಾವ ರೀತಿ ಮಾಡ್ತೀವಿ, ಮಾಡಲಿಕ್ಕಾಗಲ್ಲ. ನಮಗೆ ಲಾಭ ಎಲ್ಲಿದೆ, ನಾವು ನಷ್ಟ ಎಲ್ಲ ಅನುಭವಿಸ್ತಾ ಇದ್ದೀವಿ, ನಮ್ಮ ಕೆಲಸ ನಾವು ಮಾಡ್ತಾ ಇರೋ ಕೆಲಸ ಸರಿ ಇದೆಯಾ, ನಮ್ಮ ಎಲ್ಲ ನಮ್ಮ ಆ್ಯಕ್ಟಿವಿಟೀಸ್ ನಾವೇನು ಮಾಡ್ತಾಯಿದ್ದೀವಿ, ನಾವು ಮಾಡ್ತಾ ಇರೋ ರೀತಿ ಸರಿ ಇದೆಯಾ, ಈ ರೀತಿ ಇದ್ದಾಗ ನಮಗೆಲ್ಲ ಮಾಹಿತಿ ಇದ್ದಾಗ ನಮ್ಗೆ ಯಾವುದೇ ಕಾರಣಕ್ಕೂ ಇದರಿಂದ ನಷ್ಟ ಅನುಭವಿಸಲ್ಲ. ನಷ್ಟ ಅಂತ ನಮ್ಮ ಮನಸ್ಸಲ್ಲಿ ಬಂದುಬಿಟ್ರೆ ಯಾವುದೇ ಕಾರಣಕ್ಕೂ ನಷ್ಟನೇ ಸ್ನೇಹಿತರೆ. ಇವತ್ತು ನೋಡಿ ನಾನು ಈಗ ಮಾಡ್ತೀನಿ. ಈಗ ನಮ್ಮ ನಿಮಗೆ ಇವತ್ತು ಕಾನ್ಫಿಡೆನ್ಸ್ ಇರಬೇಕು. ಏನಂತ ಕಾನ್ಫಿಡೆನ್ಸ್ ಇರಬೇಕು? ನಾನು ಇವತ್ತು ಇದರಿಂದ ದುಡಿತೀನಿ, ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನಿಮ್ಮಲ್ಲಿದ್ದರೆ ಮಾತ್ರ ನೀವು ಮಾಡಿ. ಇಲ್ಲ ನನಗೆ ಇದು ಮಾಡ್ಲಿಕ್ಕೊಂಡಂಗೆ ಏನಾಗುತ್ತೆ ಅಂದರೆ ಸಣ್ಣ ಪ್ರಮಾಣದಲ್ಲಿ ಒಂದು ಏನೋ ಒಂದು ಸ್ಟಾರ್ಟ್ ಸ್ಟಾರ್ಟ್ ಮಾಡಿದಾಗ ನಾವು ಅಲ್ಲಿ ನಮಗೆ ನಿರೀಕ್ಷೆ ಬೆಳೆಯುತ್ತೆ. ಏನಾಗುತ್ತೆ, ನಮಗೆ ಲಾಭದಾಯಕವಾಗಿ ಮಾಡ್ತಾಯಿದ್ದೀವ, ನಮಗಾಗತ್ತಾ, ನಮಗಿದು ನಮಗೆ ಮುಂದೆ ನಮಗೇನಾದರೂ ಮಾಡಲಿಕ್ಕಾಗತ್ತಾ, ಇದು ಭಾಳ ಮುಖ್ಯ. ಎಂತೆಂಥ ಏನೂ ಇಲ್ದವರು ಇವತ್ತು ಈ ಹೈನುಗಾರಿಕೆ ಅಂದರೆ ಯಾವ ರೀತಿ ಮಟ್ಟಿಗೆ ಬೆಳೆದಿದ್ದಾರೆ ಅಂದರೆ, ಏನೂ ಇಲ್ದವರು, ಏನು ಅವರಿಗೆ ಏನೂ ಇಲ್ಲ ಅಂದವರು ಇವತ್ತು ಆ ಮಟ್ಟಿಗೆ ಬೆಳೆದಿದ್ದಾರೆ. ಸೊ ನಮಗೆ ಏನಾದರೂ ಒಂದು ಮಾಡೋಕ್ಕೆ ಅಂತ ಹೊರಟಿದಾಗ ನಮಗೆ ಕೆಲವು ಅಡೆತಡೆಗಳು ಅವು ಇವು ಸಮಸ್ಯೆ ಸರ್ವೇ ಸಾಮಾನ್ಯ ಬಂದೇ ಬರುತ್ತೆ. ಅದನ್ನು ನಾವು ಮೆಟ್ಟಿ ನಿಂತಾಗ ಸ್ನೇಹಿತರೆ ಸಕ್ಸಸ್ಫುಲ್ಲಾಗಿ ಒಂದು ಡೈರಿ ಫಾರ್ಮ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಇನ್ನೂ ಏನಾದರೂ ಮಾಹಿತಿ ಬಂದರೆ ಮತ್ತೆ ಏಳುವರೆಗೆ ಲೈವಿಗೆ ಬರ್ತೀನಿ ಲೈವಿಗೆ ಬರ್ತೀನಿ ಇನ್ನೂ ಹಸುಗಳು ತೊಗೊಂಡೋಗಿರೋರ ಬಗ್ಗೆ ನಾನು ಮಾತಾಡೋಣ, ಅವ್ರು ಯಾವ ರೀತಿ ಮಾಡ್ತಿದ್ದಾರೆ ಏನು ಅಂತ ಅಂತೇಳಿ ಎಲ್ಲ ಪೂರ್ತಿ ಡೀಟೇಲ್ ತೊಗೊಳ್ತೀನಿ. ಸ್ನೇಹಿತರೆ, ನಿಮಗೆ ಹಸುಗಳು ಬೇಕು, ಹಂಡ್ರೆಡ್ ಪರ್ಸೆಂಟ್ ಯಾವ ರೀತಿ ಹಸು ಬೇಕು ಆಯ್ಕೆ ಮಾಡಿ ನಾನು ನಿಮಗೆ ಕಳಿಸೋ ಪ್ರಯತ್ನ ಪಡ್ತೀನಿ. ಏಳುವರೆಗೆ ಮತ್ತೆ ಲೈವಿಗೆ ಬರ್ತೀನಿ. ಲೈವಿಗೆ ಬನ್ನಿ. ಯಾರು ಲೈವಲ್ಲಿ ಬರ್ತಿದ್ದಾರೋ ಏನು ಮಾಡ್ತಿದ್ದಾರೋ ನೋಡಿ, ಅವರಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿಸಿ ಸಬ್ಸ್ಕ್ರೈಬ್ ಮಾಡಿಸಿ ಪ್ರತಿ ಯಾರ ಜೊತೆಗಿದ್ದಾರೆ ಅವ್ರು ಸಬ್ಸ್ಕ್ರೈಬ್ ಮಾಡಿಸಿ. ನನಗೆ ಏಳುವರೆಗೆ ಮತ್ತೆ ಲೈವಿಗೆ ಬರ್ತೀನಿ. ಓಕೆ ಸ್ನೇಹಿತರೆ, ಧನ್ಯವಾದಗಳು.